നഫ്രത്ത് കി ബാസാർ മേ മൊഹബത്ത് കി ദുക്കാൻ, അത് സത്യത്തിൽ നമ്മളിവിടെ തുറന്ന് കാണിച്ചു കൊടുത്തിരിക്കുന്നത്. ഇതാണ് മൊഹബത്ത് കി ദുക്കാൻ. ഒരു Arjun ന് വേണ്ടി Manaf, രഞ്ജിത്ത് ഇസ്രായേൽ, മതങ്ങൾ അങ്ങോട്ടും ഇങ്ങോട്ടും മിക്സായി ഒന്നും നോക്കാത്ത ഇവിടെ ആലോചിക്കൂ, ആരാ അപകടത്തിൽപ്പെട്ട്, മുസ്ലിമാണോ ഹിന്ദുവാണോ? ഇവിടുത്തെ ആ ഒരു കൾച്ചർ നമ്മൾ കാണിച്ചു കൊടുത്തു മനുഷ്യനാണെന്നുള്ളത്.
Shirur ಗುಡ್ಡ ಕುಸಿತದ ದುರಂತದಲ್ಲಿ ಕಂಡ ರಿಯಲ್ ಹೀರೋ Manaf. ಸರ್ಕಾರ, ಜಿಲ್ಲಾಡಳಿತ ಅಸಾಧ್ಯ ಅಂದ್ರೂ ವಿಶ್ವಾಸ ಕಳೆದುಕೊಳ್ಳದ Manaf. ಎಪ್ಪತ್ತೊಂದು ದಿನಗಳಲ್ಲಿ ನೂರಾರು ಟೀಕೆ, ಕುಹಕ, ಟ್ರೋಲಿಂಗ್ ಎದುರಿಸಿದ್ರೂ Arjun ಗಾಗಿ ಶಿರೂರಿನಲ್ಲೇ ಕಾದು ಕುಳಿತ Manaf. ಯಾರು ಈ Manaf? Arjun ಗೂ ಈ ವ್ಯಕ್ತಿಗೂ ಇರುವ ಬಾಂಧವ್ಯವೇನು? ಜುಲೈ ಹದಿನಾರರಂದು ನಡೆದ Shirur ಗುಡ್ಡ ಕುಸಿತದ ವೇಳೆ ಗಂಗಾವಳಿ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದ್ದ ಲಾರಿ ಮತ್ತು ಅದರ ಚಾಲಕ Arjun ಮೃತದೇಹ ಸುಮಾರು ಎಪ್ಪತ್ತೊಂದು ದಿನಗಳ ಬಳಿಕ ಈಗ ಪತ್ತೆಯಾಗಿದೆ. ಲಾರಿ ಮತ್ತು Arjun ನಾಪತ್ತೆ ಒಂದು ದುರಂತವಾದರೆ, ಪ್ರಕರಣದಲ್ಲಿ ತನ್ನ ಜೊತೆ ದುಡಿತಾ ಇದ್ದ Arjun ಗಾಗಿ ಲಾರಿ ಮಾಲೀಕ Manaf ತೋರಿದ ಬದ್ಧತೆ ಹಾಗೂ ಅವರು ಮೆರೆದ ಮಾನವೀಯತೆ ಮಾತ್ರ ಎಲ್ಲರಿಗೂ ಮಾದರಿ. Arjun ನಾಪತ್ತೆಯಾದ ಮೂರನೇ ದಿನಕ್ಕೆ ಶಿರೂರಿಗೆ ತಲುಪಿದ್ದ Manaf ಅಲ್ಲೇ ಉಳಿದುಕೊಂಡು ಜಿಲ್ಲಾಡಳಿತ, ಜನಪ್ರತಿನಿಧಿಗಳು, ಸರ್ಕಾರದ ಜೊತೆ ಸಕ್ರಿಯವಾಗಿ ಕೆಲಸ ಮಾಡಿದ್ರು. Arjun ಮೃತದೇಹ ನೋಡೋಕೆ ಅವರ ಕುಟುಂಬ ಎಷ್ಟು ಆತುರದಿಂದಿತ್ತೋ ಅಷ್ಟೇ ಕಾತರದಿಂದ ಕಾದಿದ್ರು Manaf. ಹವಾಮಾನ ವೈಪರೀತ್ಯ, ಕಾರ್ಯಾಚರಣೆಯಲ್ಲಿನ ನಾನಾ ತೊಡಕು ಸೇರಿ ವಿವಿಧ ಕಾರಣಗಳಿಂದ Arjun ಮೃತದೇಹ ಪತ್ತೆಗೆ ಅಡಚಣೆಯಾದಾಗ ಇದ್ಯಾವುದೂ Arjun ಪತ್ತೆ ಕಾರ್ಯವನ್ನ ಸ್ಥಗಿತಗೊಳಿಸದಂತೆ Manaf ನೋಡಿಕೊಳ್ತಾ ಇದ್ರು. ಮನಾಫ್ಗೆ Arjun ಬರೀ ಕೆಲಸಗಾರನಾಗಿರ್ಲಿಲ್ಲ, ಅವರ ಮಾಲೀಕತ್ವದ ಲಾರಿಯ ಮತ್ತೊಬ್ಬ ಚಾಲಕ ಮಾತ್ರ ಆಗಿರ್ಲಿಲ್ಲ. ಮನಾಫ್ಗೆ Arjun ಹಲವು ವರ್ಷಗಳಿಂದ ಜೊತೆಗಿದ್ದ ಸ್ನೇಹಿತ ಕೂಡ ಆಗಿದ್ದ. Arjun ನಾಪತ್ತೆ ಬಳಿಕ ಅವರ ಕುಟುಂಬದ ಬೆನ್ನಿಗೆ ನಿಂತಿದ್ದ Manaf ಮೃತದೇಹವನ್ನ ಹುಡುಕಿಕೊಡುವ ಭರವಸೆಯನ್ನ Arjun ತಾಯಿಗೆ ನೀಡಿದ್ರು. ಇಂದು ನನ್ನ ಮನೆಯಲ್ಲಿ ಊಟಕ್ಕೇನಾದ್ರೂ ಇದೆ ಅಂದ್ರೆ ಅದು Arjun ನಿಂದಾಗಿ ಅಂತ ಹೇಳ್ಕೊಳ್ತಾ ಇದ್ದ Manaf ಶಿರೂರಿನಲ್ಲಿ ಸ್ವಂತ ಸೋದರನಂತೆ ನಿಂತು ತಾನು ಮಾಡಿರುವ ಅವಿರತ ಪ್ರಯತ್ನಗಳ ಮೂಲಕ ಎಲ್ಲ ಮಾಲೀಕರಿಗೆ ಮಾದರಿಯಾಗಿದ್ದಾರೆ. ಲಾರಿ ಮತ್ತು Arjun ನಾಪತ್ತೆಯಾದ ಮೂರು ದಿನಗಳ ಬಳಿಕ ಇನ್ಶೂರೆನ್ಸ್ ಕಂಪನಿ ಲಾರಿ ಮಾಲೀಕ ಮನಾಫನ್ನ ಸಂಪರ್ಕಿಸಿತ್ತು. ಲಾರಿ ಮಿಸ್ಸಿಂಗ್ ಅಂತ ಬರೆದುಕೊಟ್ರೆ ಸಾಕು, ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ನನಗೆ ಇನ್ಶೂರೆನ್ಸ್ ಬೇಡ, Arjun ಮೃತದೇಹ ಬೇಕು ಅಂತ Manaf ತೀರ್ಮಾನ ತೆಗೆದುಕೊಂಡಿದ್ರು.
ഞാനിതൊന്നും വരുമ്പോൾ കൊണ്ടുവന്നിട്ടില്ല, ഞാനിതൊന്നും കൊണ്ടുപോകില്ല. പോകുമ്പോൾ എന്തെങ്കിലും ബാക്കി എൻ്റെ മക്കൾക്ക് കൊടുത്ത് പോകും, അത്ര തന്നെ. ഞാൻ ഇതിലൊന്നും ബേജാറാവില്ല. എൻ്റെ പണം നഷ്ടപ്പെടുന്നതൊക്കെ സ്ഥിരമായ എനിക്ക് അനുഭവമുള്ള പണം, ഒരു പണത്തിനേക്കാളും മേലെയുള്ള സംഭവങ്ങൾ മാത്രം ചർച്ച ചെയ്താൽ മതി നമ്മൾ. ഇതൊന്നും ഒരു വിഷയമല്ല. ഇതിന് ഇൻഷൂർ കിട്ടിയാലും കിട്ടിയില്ലെങ്കിലും ഒന്നും വിഷയമല്ല. ഞാൻ അവതോടുകൂടി ഉണ്ടല്ലോ, നമുക്ക് നയിച്ചുണ്ടാക്കാം. പക്ഷേ എന്താണെന്ന് കഴിഞ്ഞാൽ ഇതൊക്കെ തിരിച്ചു പിടിക്കാൻ കഴിയും. തിരിച്ചു പിടിക്കാൻ കഴിയാത്ത ഒന്നുണ്ട്.
ആ മനുഷ്യനെ, ആ മനുഷ്യത്വം ഇതൊക്കെ തിരിച്ചു പിടിക്കാൻ കഴിയാത്ത സാധനം. ആ തിരിച്ചു പിടുത്താണ് ഇപ്പം ഈ കാണുന്നത്.
ಎಪ್ಪತ್ತೊಂದು ದಿನಗಳಲ್ಲಿ ನೂರಾರು ಟೀಕೆಗಳನ್ನ Manaf ಎದುರಿಸಿದ್ರು. Shirur ದುರಂತ ನಡೆದ ಬೆನ್ನಿಗೆ ಸಾಮಾಜಿಕ ಜಾಲತಾಣ, ಯೂಟ್ಯೂಬ್ ಇತ್ಯಾದಿಗಳಲ್ಲಿ Manaf ವಿರುದ್ಧ ಬಲಪಂಥೀಯರು ಇನ್ನಿಲ್ಲದಂತೆ ದ್ವೇಷ ಕಾರಿದ್ರು. ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ಟೀಕೆ ಮಾಡಬಹುದಾ ಅನ್ನುವಂತೆ ಬಲಪಂಥೀಯ ಸಾಮಾಜಿಕ ಜಾಲತಾಣಗಳ ಖಾತೆಗಳಲ್ಲಿ ಮನಾಫ್ರನ್ನ ನಿಂದಿಸಿದ್ರು, ತೇಜೋವಧೆ ಮಾಡಿದ್ರು. Manaf ಆಕ್ಟಿಂಗ್ ಮಾಡ್ತಿದ್ದಾನೆ, Manaf ಕಳ್ಳ ಸಾಗಣೆದಾರ, ಡ್ರಗ್ಸ್ ಸಾಗಾಟಗಾರ, ಅವನನ್ನ ಮೊದಲು ವಿಚಾರಿಸಬೇಕು, Manaf ಇಷ್ಟೆಲ್ಲ ಮಾಡುದು ಇನ್ಶೂರೆನ್ಸ್ಗಾಗಿ ಅಂತೆಲ್ಲ ತಲೆಗೆ ತೋಚಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ತೇಜೋವಧೆ ಮಾಡಲಾಗಿತ್ತು.
കുറേ ആൾക്കാർ ഇതിൽ കണ്ണപ്പണുണ്ട്, ചന്ദനുണ്ട്, ഡ്രഗ്സ് ഉണ്ട്, സ്വർണ്ണ ബിസ്ക്കറ്റ് ഉണ്ട്, എന്തൊക്കെ പറഞ്ഞത്. ഇതാ അവിടെ ദാ പൊളിച്ച് വെച്ചിക്കണ്. എല്ലാവരും ഇത് നോക്കിക്കോട്ടെ, എല്ലാവരും നോക്കി മ- മതി മറന്ന് നോക്കി പരിശോധിച്ച് ചെക്ക് ചെയ്യട്ടെ.
Arjun ನದಿಗೆ ಬಿದ್ದಿಲ್ಲ, ಎರಡು ದಿನ ಫೋನ್ ರಿಂಗ್ ಆಗ್ತಿತ್ತು ಅಂತ Manaf ಹೇಳಿದ್ರು. Manaf ಹೇಳಿದ ಸ್ಥಳದಲ್ಲಿ ಪರಿಶೀಲನೆ ನಡೆದಿತ್ತು, ಆದ್ರೆ Arjun ಸಿಕ್ಕಿರ್ಲಿಲ್ಲ. ಇದರಿಂದ Manaf ವಿರುದ್ಧ ಭಾರಿ ಟೀಕೆ ವ್ಯಕ್ತವಾಗಿತ್ತು. Manaf ಅನ್ನೋ ಹೆಸರನ್ನೇ ಗುರಿಯಾಗಿಸಿಕೊಂಡು ಬಲಪಂಥೀಯರು ಇಲ್ಲ ಸಲ್ಲದ ಆರೋಪಗಳನ್ನ ಅವರ ಮೇಲೆ ಹೊರಿಸಿದ್ರು. ಆದ್ರೆ ನಾನೆಂದೂ ಭರವಸೆಯನ್ನ ಕಳೆದುಕೊಂಡಿರ್ಲಿಲ್ಲ ಎಂದಿದ್ದಾರೆ Manaf. Arjun ಮೃತದೇಹ ಸಿಗಬಹುದು ಅನ್ನೋ ಭರವಸೆಯನ್ನ ಹಲವರು ಕಳೆದುಕೊಂಡಿದ್ರು. ಆದ್ರೆ ನಾನು ಎಂದಿಗೂ ಭರವಸೆ ಬಿಡ್ಲಿಲ್ಲ. ನಾನು ಯಾವಾಗ್ಲೂ ಆ ಲಾರಿಯಲ್ಲೇ Arjun ಇದ್ದಾನೆ ಅಂತ ಹೇಳ್ತಾ ಇದ್ದೆ. ಅವನು ಜೀವಂತವಾಗಿ ಬರಬೇಕು ಅಂತ ಆಶಿಸಿದ್ದೆ. ಈಗ ಈ ರೀತಿಯಲ್ಲಾದ್ರೂ ಅವನು ಸಿಕ್ಕಿದ್ದಾನಲ್ಲ ಅಂತ ಸಮಾಧಾನ ಪಟ್ಟಿದ್ದಾರೆ Manaf. Arjun ನನ್ನ ಕೆಲಸಗಾರ, ಇದು ನನ್ನ ಕರ್ತವ್ಯ. ನನ್ನನ್ನ ನಂಬಿ ಲಾರಿ ಓಡಿಸ್ಕೊಂಡು ಹೋದವನು. ಇಂದು ನನ್ನ ಮನೆಯಲ್ಲಿ ಒಪ್ಪೊತ್ತಿನ ಊಟಕ್ಕೆ ಏನಾದ್ರೂ ಇದ್ರೆ ಅದು ಅರ್ಜುನ್ನಿಂದಾಗಿ ಅಂತ Manaf ಹೇಳ್ಕೊಂಡಿದ್ದಾರೆ. ತನ್ನ ವಿರುದ್ಧದ ಟೀಕಾಕಾರರ ಬಗ್ಗೆ ಪ್ರತಿಕ್ರಿಯಿಸಿದ Manaf, ಈಗ ಲಾರಿ ಸಿಕ್ಕಿದೆ, ಜನರು ಅದರಲ್ಲಿ ಡ್ರಗ್ಸ್ ಶ್ರೀಗಂಧ ಇತ್ತ ಅಂತ ಮುಕ್ತವಾಗಿ ಪರಿಶೀಲಿಸಬಹುದು ಅಂತ ಹೇಳಿದ್ದಾರೆ. ಎಂಟು ತಿಂಗಳ ಮೊದಲು ಇಲ್ಲಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ನನ್ನ ಲಾರಿಯೊಂದು ಸಂಪೂರ್ಣವಾಗಿ ಹೊತ್ತಿ ಉರಿದಿತ್ತು. ನನಗೆ ಅದರ ಇನ್ಶೂರೆನ್ಸ್ ಕೂಡ ಸರಿಯಾಗಿ ಸಿಕ್ಕಿಲ್ಲ. ಇದೆಲ್ಲ ಮತ್ತೆ ಪಡಿಬಹುದು, ಮನುಷ್ಯ ಮನುಷ್ಯತ್ವವನ್ನ ಮತ್ತೆ ಪಡೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ Manaf. ಇದೀಗ Arjun ನಾಪತ್ತೆಯಾದ ಎಪ್ಪತ್ತೊಂದು ದಿನಗಳ ಬಳಿಕ Manaf ಹೇಳಿದಂತೆ ಲಾರಿ ಮತ್ತು Arjun ಮೃತದೇಹ ನದಿಯಲ್ಲಿ ಸಿಕ್ಕಿದೆ. ದ್ವೇಷ, ಕುಹಕ, ಸುಳ್ಳಾರೋಪಗಳಿಗೆ ಕುಗ್ಗದ ಬಗ್ಗದ Manaf ತೋರಿಸಿದ ಬದ್ಧತೆ, ಮಾನವೀಯತೆ ಪ್ರತಿಯೊಬ್ಬ ಉದ್ಯೋಗದಾತರಿಗೆ ಮಾದರಿಯಾಗಿದೆ.
നഫ്രത്ത് കി ബാസാറുമേ മൊഹബത്ത് കി ദുക്കാൻ, അത് സത്യത്തിൽ നമ്മളിവിടെ തുറന്ന് കാണിച്ചു കൊടുത്തിരിക്കുന്നു. ഇതാണ് മൊഹബത്ത് കി ദുക്കാൻ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.